ಒಂದು ಪಾದಯಾತ್ರೆ ಅನ್ನೋ ಇಪ್ಪತ್ತು ಪಾದಯಾತ್ರ ಅಶೋಕ್ ಒಂದು ಪಾದಯಾತ್ರೆ ಆಮೇಲೆ ನಾವು ಇವ್ರಗಾರು ನಮ್ಮ ಸೊಮ್ಮಣ್ಣ ಅವ್ರದ್ದೊಂದು ವಿಜೇಂದ್ರೊಂದು ಆಮೇಲೆ ನಮ್ಮ ಪ್ರತಾಪ್ ಸಿಂಹ ಇಪ್ಪತ್ತು ಗುಂಪು ಇಪ್ಪತ್ತು ಗುಂಪು ಕೂಡ ಒಂದೊಂದು ಮಾಡಿದ್ರು ಜಾರಕಿಹೊಳಿಗೊಂದು ಟೀಮ ಎಲ್ಲರೂ ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗೋದ್ರಿ ಬಿ ಜೆ ಪಿ ಅವ್ರಿಗೆ ಕೇವಲ ಈ ಧರ್ಮದ ಹೆಸರು ಮೇಲೆ ದೇವರ ಹೆಸರು ಮೇಲೆ ರಾಜಕಾರಣ ಮಾಡುವಂಥದ್ದು ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಏನು ಅವರು ಫಂಡ್ಸ್ ಬರಬೇಕು ರಾಜ್ಯಕ್ಕೆ ಅದರ ಬಗ್ಗೆ ಚಿಂತೆ ಇಲ್ಲ ನಮಗೆ ವಿವಿಧ ಅಭಿವೃದ್ಧಿಗೆ ಏನು ಕೇಂದ್ರ ಸರ್ಕಾರ ಅನುದಾನ ಕೊಡಬೇಕು ಅದ್ರ ಬಗ್ಗೆ ಚಿಂತೆ ಇಲ್ಲ ಈಗೇನಾಗಿದೆ ಎಸ್ ಐ ಟಿಯನ್ನು ನೇಮಿಸಬೇಕಾಗಿತ್ತು ಅನಿವಾರ್ಯ ಇತ್ತು ಆ ಅಷ್ಟೇ ಎಲ್ಲ ನಾನು ಪದೇ ಪದೇ ಹೇಳಿದ್ವಿ ಬಿ ಜೆ ಅವರು ಅಧಿಕಾರದಾಗಿದ್ದರೆ ಅವರು ಕೂಡ ಎಸ್ ಐ ಟಿಯನ್ನು ನೇಮಿಸ್ತಾ ಇದ್ರು ಎಸ್ ಐ ಟಿ ನೇಮಕ ಅಂದರೆ ಅದ್ರ ಮೇಲೆ ಆದರೂ ಧರ್ಮಸ್ಥಳದ ಮೇಲೆ ತಪ್ಪು ಹೊರಿಸುವಂಥದ್ದನ್ನು ಇವತ್ತು ಎಸ್ ಐ ಟಿ ತನಿಖೆ ಮಾಡಿದೆ ಎಲ್ಲ ರೀತಿಯ ತನಿಖೆಯನ್ನು ಮಾಡಿ ಇವತ್ತು ದಿವಸ ಇದರ ಹಿಂದೆ ಏನು ಷಡ್ಯಂತ್ರ ಇದೆ ಅದನ್ನು ಬಯಲು ಕೆಲಸ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದ್ದಾರೆ ಬಿಜೆಪಿಯವರಿದ್ರು ಎಸ್ ಐ ಟಿ ಮಾಡ್ತಾ ಇದೆ ಇವರು ಎಸ್ ಐ ಟಿಯನ್ನು ಮೊದಲು ಸ್ವಾಗತ ಮಾಡಿದ್ದಾರೆ ಬಿಜೆಪಿಯವರು ಸ್ವಾಗತ ಮಾಡಿ ಕಡೆಗೆ ಇವತ್ತೊಂದು ದಿವಸ ಆ ಎಸ್ ಐ ಟಿಯಲ್ಲಿ ಇವತ್ತು ದಿವಸ ಆ ಯಾನು ಅವನು ಅದಾನಲ್ಲ ಮುಸುಕಾರಿ ಮಾಸ್ಕ್ ಫೆಲೋ ಚೆನ್ನೈ ಚೆನ್ನಯ್ಯ ಅವನು ಅದು ಅದು ಆದಮೇಲೆ ಕಡೆಗೆ ಅದರಿಂದ ರಾಜಕೀಯ ಲಾಭ ತಗೊಳ್ಳೋಕ್ಕೆ ಈ ಥರ ಉಪಯೋಗಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಒಂದು ಮಾತು ಹೇಳ್ತೀನಿ ಧರ್ಮಸ್ಥಳ ತುಂಬಿಸೋ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಇರ್ಬೋದು ಬಿ ಇರ್ಬೋದು ಯಾರೇ ಇರ್ಬೋದು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ ಭಾರತ ದೇಶದಲ್ಲಿ ಎಲ್ಲರೂ ಕೂಡ ಗೌರವ ಒಂದು ಕ್ಷೇತ್ರ ಮಕ್ಕಳಾತನ ಕ್ಷೇತ್ರ ಅಂತ ಬರೋ ವಿಶೇಷವಾಗಿ ಇವತ್ತು ಅಲ್ಲಿ ಟ್ರಸ್ಟಿಗಳು ಧರ್ಮಾಧಿಕಾರಿಗಳಿದ್ದಾರೆ ಅವರು ಜೈನ್ ಸಮಾಜಕ್ಕೆ ಸೇರಿದಂಥವ್ರು ಆದರೂ ಕೂಡ ಜೈನ್ ಸಮಾಜಕ್ಕೆ ಸೇರಿದವರು ಕೂಡ ಅವರ ಕುಟುಂಬದ ಬಂದು ಇವತ್ತು ಆ ಮಂಜುನಾಥ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದ್ದಾರೆ ಭಕ್ತಿ ಸಿದ್ಧೇಂದ್ರ ಅದನ್ನು ಬರ್ಕೊಳ್ತಾ ಇದ್ದಾರೆ ಹೀಗಾಗಿ ಈ ಇದರಲ್ಲಿ ಈ ತನಿಖೆಯಿಂದ ಇವತ್ತು ಮತ್ತಷ್ಟು ಮಂಜುನಾಥ ಕ್ಷೇತ್ರ ಅದರ ಮೇಲೆ ಜನರ ವಿಶ್ವಾಸ ಹೆಚ್ಚಿದೆ ಹಾಗಿದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ಲ ಆ ರೀತಿ ಇವತ್ತು ದಿವಸ ಮತ್ತಷ್ಟು ಜನರ ವಿಶ್ವಾಸ ಇವತ್ತು ಆ ಕ್ಷೇತ್ರ ಮೇಲೆ ಹೆಚ್ಚಿಗಾಗಿದೆ ಹೀಗಾಗಿ ಬಿ ಜೆ ಪಿ ಅವರಲ್ಲಿ ರಾಜಕೀಯ ಬೆಳೆ ಬೆಳೆಸ್ಕೊಳ್ಕೋಬಿದಾರೆ ಮೊದಲು ತಮ್ಮ ಮನೆ ಶುದ್ಧ ಮಾಡ್ಕೊಂಡು ಇಪ್ಪತ್ತು ದ್ವಾರಗಳಿದಾವೆ ಒಂದು ಪಾದಯಾತ್ರೆಯನ್ನ ಇಪ್ಪತ್ತು ಪಾದಯಾತ್ರ ಅಶೋಕ್ ಒಂದು ಪಾದಯಾತ್ರೆ ಆಮೇಲೆ ಇವ್ರು ನಮ್ಮ ನಿಮ್ಮ ಸೊಮ್ಮಣ್ಣವ್ರದೊಂದು ವಿಜಯೇಂದ್ರದೊಂದು ಆಮೇಲೆ ನಮ್ಮ ಪ್ರತಾಪ್ ಸಿಂಹ ಇನ್ನೊಬ್ರು ನಮ್ಮವ್ರೊಬ್ಬರು ಉಚ್ಚಾಟಕರಾಗಿರೋರು ಅವ್ರದ್ದು ಪ್ರಶ್ನೆ ಇಲ್ಲ ಆಮೇಲೆ ನಿಮ್ಮ ಇನ್ನೂ ಅನೇಕರುದರಲ್ಲಿ ಇಪ್ಪತ್ತು ಗುಂಪದವರು ಇಪ್ಪತ್ತು ಗುಂಪು ಇಪ್ಪತ್ತು ಗುಂಪು ಕೂಡ ಒಂದು ಮಾಡಿರೋ ಜಾಗಿಯೊಳಗೆ ಒಂದು ಟೀಮ್ ಎಲ್ಲರೂ ಇಪ್ಪತ್ತು ಯಾತ್ರೆಗಳು ಮಾಡ್ಕೊತ ಹೋಗೋದ್ರೆ ಜನರಿಗೆಲ್ಲಾರು ತಿಳ್ಕೊಂಡಿದ್ದಾರೆ ನಮ್ಮ ಉದ್ದೇಶ ಇವತ್ತು ದಿವಸ ಆ ಕ್ಷೇತ್ರ ನಂಬಿಕೆ ಇನ್ನೂ ಜಾಸ್ತಿ ಆಗಬೇಕು ಅದಕ್ಕೆ ಇವತ್ತು ದಿವಸ ಜಾಸ್ತಿ ಆಗಿಲ್ಲ ನೋಡಿ ಇವತ್ತು ದಿವಸ ನಾನು ಹೇಳಿದಲ್ಲ ನಮ್ಮ ಜಾಗದಲ್ಲಿ ಅವರು ಇದ್ರು ಕೂಡ ಎಸ್ ಐ ಟಿ ನೇಮಕ ಮಾಡ್ಬೇಕಾಗಿತ್ತು ಐ ಟಿ ನೇಮಕ ಮಾಡಿ ಸ್ವಾಗತ ಮಾಡಿಲ್ವ ಅವರು ಮಾಡಿದ್ದಾರೆ ಈಗ ಯಾಕೆದು ಯಾಕೆ ರಾಜಕಾರಣ ಸರಿ ಅವರು ಕುಂಕುಮ ಹಚ್ಕೊಂಡು ಉದ್ಘಾಟನೆ ಮಾಡಲಿಕ್ಕೆ ಹೊಡಿದು ಅವರ ಧರ್ಮದಲ್ಲಿ ಒಂದು ಸರ್ ಕುಂಕುಮ ಹಚ್ಕೊಳ್ಳುವಂಥದ್ದಿಲ್ಲ ಏನ್ರಿ ನಾನು ಕೂಡ ನೀವು ಕೂಡ ಎಲ್ಲ ಇಲ್ಲಿ ಬರೆದಿದ್ರಿ ಅವರು ಕುಂಕುಮ ಹಚ್ಚುವ ದೇವಸ್ಥಾನದಲ್ಲಿ ಹಚ್ಕೋತಾರೆ ಅದನ್ನ ಹೋಯ್ತು ಗಂಟಲು ತೆಗೆದು ಮಾಡ್ಕೊತಾರೆ ಅದನ್ನ ಇದು ಮಾಡುವಂಥದ್ದಲ್ಲ ಬುಕ್ಕರ್ ಪ್ರಶಸ್ತಿ ವಿಜೇತರ ಇದ್ದಾರೆ ಅವ್ರು ಬಂದು ದಸರಾ ಇದು ಮಾಡಿ ಅವ್ರು ಹೇಳಿದಾರೆ ತಾಯಿ ಮನೆ ಕರ್ಸ್ಕೊಂಡಿದ್ದಾರೆ ಭಾನು ಮುಸ್ತಾಕರು ಅವರು ನಮ್ಮ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ರಾಜಕಾರಣ ಕುಂಕುಮ ಬಗ್ಗೆ ಮಾತಾಡ್ತಾ ಅವ್ರು ಚಾಮುಂಡೇಶ್ವರ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅಂದ್ರೆ ಒಬ್ರು ಮಗಳಾಗಿ ನಾನು ಹೋಗ್ತಾ ಇದ್ರ ಅಂತ ತಾಯಿ ನನ್ನ ಕರ್ಸ್ಕೊಂಡಿದ್ದಾರೆ ಅದಕ್ಕೆ ಹೆಚ್ಚಿಂದಿದೆಯಾ ಇದ್ರಲ್ಲೂ ರಾಜಕಾರಣ ಬರೀ ಇದೇ ಇವ್ರ ಕೆಲಸ ವಿವಾದ ಮಾಡೋದೇ ಕೆಲಸ ಬರೀ ವಿವಾದ ಮಾಡುವಂತ ಕೆಲಸ ಇದೆ